ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಿಸಿಬೇಳೆಬಾತು ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ನೋಡಿ, ಇದು ಒಂದು ಮುಷ್ಟಿಯಷ್ಟು ಧನಿಯಾ ತೊಗೊಂಡಿದ್ದೀನಿ, 1 ಸ್ಪೂನು ಜೀರಿಗೆ, 1 ಸ್ಪೂನ್ ಕಡಲೆಬೇಳೆ, 2 ಸ್ಪೂನು ಉದ್ದಿನಬೇಳೆ, ಒಂದು ಕಾಲು ಸ್ಪೂನು ಮೆಂತ್ಯ, ಸ್ವಲ್ಪ ಕರಿಬೇವು, ಒಂದು ಚಕ್ಕೆ, ಒಂದು 4-5 ಏಲಕ್ಕಿ, ಇದು ಲವಂಗ ಒಂದು ಏಲಕ್ಕಿ, ಒಂದು 10ರಿಂದ 12 ಬ್ಯಾಡಿಗೆ, ಸ್ವಲ್ಪ ಅರ್ಧ ಬಟ್ಲು ಕೊಬ್ಬರಿ. ಕಾಳು ಮೆಣಸಿದ್ರೆ ಒಂದು 4-5 ಹಾಕಿ. ನನ್ನ ಹತ್ರ ಕಾಳು ಮೆಣಸು ನಾನು ಪುಡಿ ಮಾಡಿಟ್ಟಿದ್ದೀನಿ, ಅದೇ ಒಂದು ಕಾಲು ಸ್ಪೂನ್ ತೊಗೊಂಡಿದ್ದೀನಿ. ಈಗ ಕಬ್ಬಿಣದ ಒಂದು ಬಾಣಲಿ ಇಟ್ಟು ಅದಕ್ಕೆ 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ, ಒಂದು ಕಾಲು ಸ್ಪೂನಷ್ಟು ಮೆಂತ್ಯ ಹಾಕ್ಕೊತೀನಿ, 2 ಸ್ಪೂನಷ್ಟು ಉದ್ದಿನಬೇಳೆ, 1 ಸ್ಪೂನಷ್ಟು ಕಡಲೆಬೇಳೆ, ಚಕ್ಕೆ ಲವಂಗ ಅದು ಹಾಕ್ಕೊತೀನಿ, ಒಂದು ಏಲಕ್ಕಿ. ಮಧ್ಯ ಮಧ್ಯ ಸ್ವಲ್ಪ ಹಿಂಗೆ ಫ್ರೈ ಮಾಡ್ಕೊತಾ ಇರೋಣ. 1 ಸ್ಪೂನಷ್ಟು ಜೀರಿಗೆ ಚೆನ್ನಾಗಿ ಫ್ರೈ ಮಾಡೋಣ, ಘಮ ಬರೋ ಗಂಟ ಫ್ರೈ ಮಾಡೋಣ. ಒಂದು ಮುಷ್ಟಿಯಷ್ಟು ಧನಿಯಾ ನಿಧಾನ ಉರಿಯೊಳಗೆ, ಕಡಿಮೆ ಉರಿಯೊಳಗೆ ಫ್ರೈ ಮಾಡೋಣ. ಸ್ವಲ್ಪ ಕರಿಬೇವು. ಈಗ 10ರಿಂದ 12 ಬ್ಯಾಡಿಗೆ ಮೆಣಸು, ಕಾಳು ಮೆಣಸು ಪುಡಿ ಹಾಕ್ಕೊತೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳೋಣ ಅದನ್ನು. ನೋಡಿ, ಒಳ್ಳೆ ರೀತಿಯೊಳಗೆ ಫ್ರೈ ಆಗಿದೆ. ಈಗ ಇದಕ್ಕೆ ಒಂದು ಬಟ್ಲಷ್ಟು ಕೊಬ್ಬರಿ ಹಾಕ್ಕೊಂಬಿಡೋಣ, ಅಂದರೆ ಅರ್ಧ ಕಡಿ. ಜಾಸ್ತಿ ಫ್ರೈ ಮಾಡಬಾರ್ದು, ಸಾಕಿಷ್ಟ ಆಗಿದ್ದು ಗ್ಯಾಸ್ ಆಫ್ ಮಾಡೋಣ. ಈಗ ಇದು ತಣ್ಣಗಾಗ್ಲಿಕ್ಕೆ ಬಿಡೋಣ. ಈಗ ಕುಕ್ಕರೊಳಗೆ ತರಕಾರಿ ಬೇಯಿಸೋಣ. ತರಕಾರಿ ಅಕ್ಕಿ ನೋಡಿ, ಇವಾಗ ಬಿಸಿಬೇಳೆಬಾತ್ ಮಾಡಲಿಕ್ಕೆ ತರಕಾರಿನೂ ಅಕ್ಕಿ ಬೇಯಿಸಲಿಕ್ಕೆ ನಾನು ಒಂದು ಬಟ್ಲಷ್ಟು ತೊಗರಿಬೇಳೆ, ಒಂದು ಬಟ್ಲಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇದು ಎರಡೂ ತೊಳೆದು ಇಟ್ಕೊಳ್ಳೋಣ. ಎಲ್ಲ ಥರ ತರಕಾರಿ ತೊಗೊಂಡಿದ್ದೀನಿ. ನೂಕಲ್ ಒಂದು ಬಟ್ಲು, ಬಟಾಣಿ ಒಂದು ಅರ್ಧ ಬಟ್ಲು, ಬೀನ್ಸ್ ಒಂದು ಬಟ್ಲು, ಕ್ಯಾರೆಟ್ ಒಂದು ಬಟ್ಲು ಎಲ್ಲನೂ ತೊಗೊಂಡಿದ್ದೀನಿ. ಇದು ತೊಳೆದು ಕಟ್ ಮಾಡಿ ಇಟ್ಟಿದ್ದೀನಿ. ಈಗ ಅಕ್ಕಿ ಬೇಳೆ ತೊಳ್ಕೊಂಬಿಟ್ಟಿದ್ದೀನಿ. ಈಗ ಕುಕ್ಕರ್ ಬಟ್ಲಿಗೆ ಈ ಬೇಳೆನೂ ಅಕ್ಕಿ ಹಾಕ್ಕೊಂಬಿಡೋಣ. ಅದೇ ಕುಕ್ಕರ್ಗೆ ತರಕಾರಿ ಹಾಕ್ಕೊಂಬಿಡೋಣ. ಈಗ ಒಂದು ಬಟ್ಲಿಗೆ ನಾನು ಮೂರು ಮೂರು ಥರ 6 ಬಟ್ಲು ನೀರು ಹಾಕ್ಕೊತೀನಿ. ಈಗ ಇದರೊಳಗೆ ಇದನ್ನು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಒಂದು ಬಟ್ಲಕ್ಕೆ 3 ಬಟ್ಲು ನೀರು, ಅಲ್ಲಿಗೆ 2 ಬಟ್ಲಿಗೆ 6 ಬಟ್ಲು ನೀರು ಹಾಕಿದ್ದೀನಿ. ಗ್ಯಾಸ್ ಮೇಲೆ ಇಟ್ಟು ಇದನ್ನ ಒಂದು 4 ಸೀಟಿ ಬರ್ಸೋಣ, ವಿಸಿಲು. ಈಗ ಗ್ಯಾಸ್ ಹಚ್ಚಿ ಕಡಾಯಿ ಇಟ್ಕೊಂಡು ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. 1 ಸ್ಪೂನ್ ಸಾಸಿವೆ ಹಾಕ್ಕೊಳ್ಳೋಣ. ಸ್ವಲ್ಪ ಕರಿಬೇವು ಹಾಕ್ಕೊತೀನಿ. ಒಂದು ಕಾಲು ಸ್ಪೂನು ಇಂಗು, ಒಂದು ಈರುಳ್ಳಿ ಮೀಡಿಯಮ್ ಸೈಜೊಳಗೆ ಕಟ್ ಮಾಡಿಟ್ಟಿದ್ದೀನಿ, ಒಂದು ಕ್ಯಾಪ್ಸಿಕಮ್, ಈರುಳ್ಳಿ ಜೊತೆಗೆ ಕ್ಯಾಪ್ಸಿಕಮ್ನ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇದ್ರ ಜೊತೆಗೇ ನಾವು ಟೊಮೊಟೊ ಹಾಕ್ಕೊಂಬಿಡೋಣ. ನಾನು 2 ಟೊಮೊಟೊ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಹಾಕ್ಕೊತೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳೋಣ. ಈಗ 3 ಒಟ್ಟಿಗೆ ಫ್ರೈ ಮಾಡೋಣ. ಒಂದು ಕಾಲು ಸ್ಪೂನು ಅರಿಶಿನ ಹಾಕ್ಕೊತೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಆವಾಗಲೇ ಬೀಸಿ ಇಟ್ಕೊಂಡಿದ್ವಲ್ಲ, ಅದು ಹಾಕ್ಕೊಂಬಿಡ್ತೀನಿ. ಈಗ ಮಿಕ್ಸ್ ಮಾಡ್ಕೊಳೋಣ. ಎಲ್ಲನೂ ಹಾಕಿದ್ದೆ ನಾನು, ಎಷ್ಟು ರುಬ್ಬಿದ್ನ ಇದು ಹುರ್ಕೊಂಡಿದ್ನಲ್ಲ ಮಸಾಲೆ ಅಷ್ಟು ಹಾಕಿದ್ದೀನಿ. ಹುಣ್ಸೆಹಣ್ಣು ನೀರು ಹಿಂಡಿ ಇಟ್ಟಿದ್ದೀನಿ, ಅದು ಹಾಕ್ಕೊತೀನಿ. ಒಂದು 4-5 ಸ್ಪೂನಷ್ಟು ಬೆಲ್ಲ ಹಾಕ್ಕೊತೀನಿ, ಒಂದು ಸ್ಪೂನಷ್ಟು. ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಅಪ್ಪ, ಘಮ ಅಂತಿದೆ, ಈಗಲೇ ತಿನ್ನಬೇಕು ಹಂಗಿದೆ. ನೋಡಿ ಎಷ್ಟು ಚೆನ್ನಾಗೆ. ಒಂದು 3 ಬಟ್ಲಷ್ಟು ನೀರು ಹಾಕ್ಕೊತೀನಿ ಇದಕ್ಕೆ. ಒಂದು 3 ಬಟ್ಲಷ್ಟು ನೀರು ಹಾಕಿದ್ದೀನಿ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳೋಣ. ಈಗ ಚೆನ್ನಾಗಿ ಕುದೀಲಿಕ್ಕೆ ಬಿಡೋಣ. ನೋಡಿ, 3 ಕಪ್ಪಿಗೆ, 1 ಕಪ್ಪಿಗೆ 3 ಕಪ್ಪು ನೀರು ಹಾಕಿದ್ವಲ್ಲ, ಅಲ್ಲಿಗೆ 6 ಕಪ್ ನೀರು ಹಾಕಿದ್ವಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ತರಕಾರಿ, ಅಕ್ಕಿ, ಬೇಳೆ ಎಲ್ಲ. ಒಂದು ಸತಿ ಜೋರಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಳೋಣ, ಇನ್ನೂ ನುಣ್ಣಗಾದಂಗೆ ಆಗ್ತೈತಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ, ಕುದೀತಾ ಇದೆ. ಒಂದು ಸೆಕೆಂಡ್ ಕುದ್ಸೋಣ. ನೋಡಿ ಚೆನ್ನಾಗಿ ಕುದೀತಾ ಇದೆ, ಆಗಿದೆ. ನೋಡಿ ಈಗ ಅದೇ ಪಾತ್ರೆಗೆ ಹಾಕ್ಕೊಂಬಿಡೋಣ. ಚೆನ್ನಾಗೆ ಕೈ ಬಿಡದೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಚೆನ್ನಾಗಿ ತಿರ್ಸ್ಕೊಂಡಿದ್ದೀನಿ. ನೋಡಿ ಈಗ ಸರ್ವ್ ಮಾಡ್ಕೊಳ್ಳೋಣ. ಮೇಲೆ ಒಂದು ಸ್ಪೂನಷ್ಟು ತುಪ್ಪ ಹಾಕೋಣ. ಸ್ವಲ್ಪ ಖಾರ ಬೂಂದಿ ಹಾಕ್ಕೊಂಬಿಡೋಣ ಮೇಲೆ. ಮನೆಯೊಳಗೆ ಮಸಾಲ ರೆಡಿ ಮಾಡಿಕೊಂಡು ಯಾವ ರೀತಿ ಬಿಸಿಬೇಳೆಬಾತ್ ಮಾಡೋದು ನೋಡಿದ್ರಲ್ಲ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡೋದಕ್ಕಾಗಿ. ಬಾಯ್.